ಸಾರಕ್ಕಿ ಇಂದಿರಾ ಗಾಂಧಿ ಸರ್ಕಲ್ನಲ್ಲಿ ಸೇವಕ್ ಟ್ರಸ್ಟ್ ಹಾಗೂ ಸೇವಕ್ ಮಹಿಳಾ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಏಳನೇ ವರ್ಷದ ಉಚಿತ ಪರಿಸರ ಸ್ನೇಹಿ ಮಣ್ಣಿನ ಗೌರಿ ಗಣೇಶ ಮೂರ್ತಿಗಳ ವಿತರಣಾ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು. ಸಾರಿಗೆ ಮತ್ತು ಮುಜರಾಯಿ ಇಲಾಖೆಯ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ ಮತ್ತು ಮಾಜಿ ಶಾಸಕರು ಹಾಗೂ ಕರ್ನಾಟಕ ಪ್ರದೇಶ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀಮತಿ ಸೌಮ್ಯ ರೆಡ್ಡಿ ಅವರ ಆಶೀರ್ವಾದದೊಂದಿಗೆ ಜೆಪಿ ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ ಅರುಣ್ ಕುಮಾರ್ ಹಾಗೂ ಸೇವಕ್ ಮಹಿಳಾ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಶ್ರೀಮತಿ ಮಂಜುಳಾ ಅರುಣ್ ಕುಮಾರ್ ಅವರ ನೇತೃತ್ವದಲ್ಲಿ ಸಾವಿರಕ್ಕೂ ಹೆಚ್ಚು ಗೌರಿ ಗಣೇಶ ಮೂರ್ತಿಗಳ ವಿತರಣೆಯನ್ನು ಮಾಡಿದರು. ಶ್ರೀಮತಿ ಮಂಜುಳಾ ಅರುಣ್ ಕುಮಾರ್ ಅವರು ಗಣೇಶನ ವಿಗ್ರಹಕ್ಕೆ ಪೂಜೆ ನೆರವೇರಿಸಿದರು. ಉಚಿತ ಪರಿಸರ ಸ್ನೇಹಿ ಮಣ್ಣಿನ ಗೌರಿ ಗಣೇಶ ಮೂರ್ತಿಗಳ ವಿತರಣಾ ಕಾರ್ಯಕ್ರಮಕ್ಕೆ ಕರ್ನಾಟಕ ಪ್ರದೇಶ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀಮತಿ ಸೌಮ್ಯ ರೆಡ್ಡಿ ಅವರು ಆಗಮಿಸಿ ಎಲ್ಲ ನಾಗರಿಕರಿಗೆ ಗೌರಿ ಗಣೇಶನ ಮೂರ್ತಿಗಳನ್ನು ವಿತರಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ಜೆಪಿ ನಗರದ ಎಲ್ಲ ಕಾಂಗ್ರೆಸ್ಸಿನ ಮುಖಂಡರುಗಳು ಹಾಗೂ ಸೇವಕ್ ಟ್ರಸ್ಟ್ನ ಕಾರ್ಯಕರ್ತರು ಭಾಗವಹಿಸಿದ್ದರು. ಶ್ರೀಮತಿ ಸೌಮ್ಯ ರೆಡ್ಡಿ ಅವರು ಮಾತನಾಡಿ, ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ ಪ್ರತಿ ವರ್ಷದಂತೆ ಈ ವರ್ಷವೂ ಸಾರಕ್ಕಿ ವಾರ್ಡಿನ ಕಾಂಗ್ರೆಸ್ಸಿನ ಮುಖಂಡರಾದ ಶ್ರೀ ಅರುಣ್ ಕುಮಾರ್ ಮತ್ತು ಶ್ರೀಮತಿ ಮಂಜುಳಾ ಅರುಣ್ ಕುಮಾರ್ ಅವರು ಸತತ ಏಳು ವರ್ಷಗಳಿಂದ ಸೇವಕ್ ಮಹಿಳಾ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಉಚಿತ ಮಣ್ಣಿನ ಗೌರಿ ಗಣೇಶನ ಮೂರ್ತಿಗಳನ್ನು ವಿತರಣೆ ಮಾಡುತ್ತಾ ಬಂದಿರುತ್ತಾರೆ. ನಮ್ಮ ಸರ್ಕಾರದಿಂದ ಪಿಒಪಿ ಗಣೇಶಗಳನ್ನು ನಿಷೇಧ ಮಾಡಿರುವುದರಿಂದ ಪರಿಸರವನ್ನು ಉಳಿಸುವ ಮುಖಾಂತರ ಮಣ್ಣಿನ ಗಣೇಶನ ಮೂರ್ತಿಗಳನ್ನು ನಮ್ಮ ಜಯನಗರದ ಎಲ್ಲ ವಾರ್ಡ್ಗಳಲ್ಲಿ ವಿತರಣೆ ಮಾಡುವ ಮುಖಾಂತರ ಪರಿಸರವನ್ನು ಉಳಿಸುವ ನಿಟ್ಟಿನಲ್ಲಿ ಮಣ್ಣಿನ ಗಣೇಶಗಳನ್ನು ಕೆರೆಗಳಲ್ಲಿ ವಿಸರ್ಜನೆ ಮಾಡಿದಾಗ ಮಾಲಿನ್ಯ ಆಗುವುದಿಲ್ಲ ಎಂದು ಶ್ರೀಮತಿ ಸೌಮ್ಯ ರೆಡ್ಡಿ ಅವರು ಹೇಳಿದರು.
ಹಾಗಾಗಿ ಎಲ್ಲ ನಮ್ಮ ಕನ್ನಡಿಗರಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯ ಹೇಳಕ್ ಬಯಸ್ತೀನಿ. ಇವತ್ತು ನಾನು ಆ, ಇಲ್ಲಿ ನಮ್ಮ ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸಾರಕ್ಕಿ ವಾರ್ಡಲ್ಲಿದ್ದೀನಿ. ನಾನು ವಿಶೇಷವಾಗಿ ನಾನು ನಮ್ಮ ಅರುಣ್ ಕುಮಾರ್ ಸರ್ ಅವ್ರಿಗೆ ಮತ್ತೆ ಮಂಜುಳಾ ಅಕ್ಕ ಅವ್ರಿಗೆ ನಾನು ಅಭಿನಂದನೆಗಳು ಮತ್ತೆ ಧನ್ಯವಾದ ಹೇಳಕ್ ಬಯಸ್ತೀನಿ. ಅದೇ ರೀತಿ ನಮ್ಮ ಇನ್ನೊಬ್ಬ ಬ್ಲಾಕ್ ಪ್ರೆಸಿಡೆಂಟು ನಮ್ಮ ದಿವಾಕರ್ ಸರ್ ಇದ್ದಾರೆ, ನಮ್ಮ ಮಲ್ಲಿಕ್ ಸರ್ ಇದ್ದಾರೆ, ಮನೋಜ್ ಸರ್ ಇದ್ದಾರೆ, ಮತ್ತೆ ಎಲ್ಲ ನಮ್ಮ ಮುಖಂಡರು ಎಲ್ಲರೂ ಇವತ್ತಿದ್ದಾರೆ. ನೋಡಿ, ಪ್ರತಿ ವರ್ಷ ನಾವು ಆ, ಹಬ್ಬಗಳನ್ನ ಆಚರಿಸ್ತೀವಿ. ಈ ವರ್ಷ ಮತ್ತೊಮ್ಮೆ ಗೌರಿ ಮತ್ತೆ ಗಣೇಶ ಹಬ್ಬ ಮತ್ತೊಮ್ಮೆ ಬಂದಿದೆ. ಪ್ರತಿ ವರ್ಷ ಹೇಗೆ ನಾವು ವಿತರಣೆ ಮಾಡ್ತೀವೋ ಅದೇ ರೀತಿ ಇವತ್ತು ಸಹ ಆಮ್, ಸಾರಕ್ಕಿ ವಾರ್ಡಲ್ಲಿ ಇವತ್ತು ಸುಮಾರು ಒಂದು ಸಾವಿರ ಮಣ್ಣಿನ ಮ್, ಆ, ಗಣೇಶ ಮತ್ತೆ ಗೌರಿ ಅವರು ಇವತ್ತು ವಿತರಣೆ ಮಾಡ್ತಿದ್ದಾರೆ. ತಮಗೆ ಗೊತ್ತಿದೆ, ನಾವು ಬಹಳ ಪ್ರೀತಿಯಿಂದ ಭಕ್ತಿಯಿಂದ ನಾವು ಆಚರಣೆ ಮಾಡ್ತೀವಿ. ಪಿ ಒ ಪಿ ಗಣೇಶ ಸಹ ಬಹಳ ವರ್ಷ ಹಿಂದೆ ನಮ್ಮ ಸರ್ಕಾರನೇ ಬ್ಯಾನ್ ಮಾಡಿತ್ತು. ಆದರೆ ಹಬ್ಬ ಆದಮೇಲೆ ಎಲ್ಲೊಂದು ಕಡೆ ಆ ಪಿ ಒ ಪಿ ಗಣೇಶಗಳನ್ನ ಕೈ ಮುರಿಯೋ ಮುರಿಯೋದು, ಕಾಲು ಮುರಿಯೋದು, ಅದು ಕರಗಲ್ಲ. ಆ, ಯಾಕಂದ್ರೆ ಆ, ಕೆರೆಯಲ್ಲಿ ಹಾಕಿದಾಗ ನಾವು ಈ ರೀತಿ ಮಣ್ಣಿನ ಗಣೇಶ ನಾವು ಮಾಡಿದಾಗ ಹಬ್ಬ ಆದಮೇಲೆ ವಿಸರ್ಜನೆ ಮಾಡಿದಾಗ ಇಮಿಡಿಯೇಟಾಗಿ ಅದು ಕರಗುತ್ತೆ. ಸೊ ಹಾಗಾಗಿ ನಮ್ಮ ಕೆರೆಗಳು ಅಷ್ಟೇ ಮಾಲಿನ್ಯ ಆಗಲ್ಲ. ಹಾಗಾಗಿ ನಾನು ಎಲ್ಲರ ಪರವಾಗಿ ನಾನು ಇವರಿಗೆ ವಿಶೇಷವಾಗಿ ಮಂಜುಳಾಕ ಅವ್ರಿಗೆ ಮತ್ತು ಅರುಣ್ ಕುಮಾರ್ ಸರ್ಗೆ ಮತ್ತು ಎಲ್ಲ ಇಡೀ ತಂಡದವ್ರಿಗೆ ಮತ್ತೊಮ್ಮೆ ನಾನು ಧನ್ಯವಾದ ಹೇಳಕ್ ಬಯಸ್ತೀನಿ. ಗೌರಿ ಗಣೇಶ ಎಲ್ರಿಗೂ ಆಶೀರ್ವಾದ ಮಾಡಲಿ, ನಮ್ಮ ಜೀವನದಲ್ಲಿ ವಿಘ್ನಗಳನ್ನ ನಾಶ ಮಾಡಲಿ ಅಂತ ಹೇಳಿ ನಾನು ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳ ಬಯಸ್ತೀನಿ.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ಏನು ನಾವು ಸತತವಾಗಿ ಪರಿಸರ ಗಣೇಶನ ಒಂದು ವಿತರಣೆ ಮಾಡ್ತಾ ಇದೀವಿ. ಇದಕ್ಕೆ ನಮ್ಮ ಪ್ರೇರಣೆ ಬಂದು ನಮ್ಮ ಸೌಮ್ಯ ರೆಡ್ಡಿಯವರು, ಮಾಜಿ ಶಾಸಕರ ಸೌಮ್ಯ ರೆಡ್ಡಿಯವರು ಮತ್ತೆ ರಾಮಲಿಂಗಾರೆಡ್ಡಿಯವರ ಪ್ರೇರಣೆಯಿಂದ ಇವತ್ತು ಪರಿಸರ ಸೇವಿ ಗಣೇಶನ ಕೊಡ್ತಾ ಇದ್ದೀವಿ. ಇದಕ್ಕೆ ಸತತವಾಗಿ ಏಳನೇ ವರ್ಷ ಕೊಡ್ತಾ ಇದ್ದೀವಿ. ಹಿರಿಯ ನಾಯಕರಾದ ನಮ್ಮ ದಿವಾಕರ್ ಅವರು ಮತ್ತೆ ಎಲ್ಲ ಮುಖಂಡರು ಇವತ್ತು ನಮ್ಮ ಆ, ಮಲ್ಲಿಕಣ್ಣ ಅವರು, ಆ, ಶ್ರೀನಿವಾಸು, ರಾಜು, ಮತ್ತೆ ಮನೋಜು, ರಮೇಶು, ವಾಸು, ಮತ್ತೆ ರವಿ ಅವರು, ಮತ್ತೆ ನಾಗಣ್ಣ, ಮತ್ತೆ ನಮ್ಮ ಲೇ ಮಹಿಳಾ ಮುಖಂಡರಾದ ಅಂಬಿಕಾ ಅವರು, ನಾಗರತ್ನ, ಶಶಿ, ಮತ್ತೆ ಸವಿತಾ, ರತ್ನಮ್ಮ, ಕಾಮಾಕ್ಷಿ, ಮತ್ತೆ ಲೀಲಾವತಿ, ಎಲ್ಲರೂ ಮುಖಂಡರು ಕೆಲವರೆಲ್ಲ ಇಲ್ಲಿ ಬಂದಿದ್ದಾರೆ. ಎಲ್ಲರೂ ಮುಖಂಡರು ಇವತ್ತು ಕಾರ್ಯಕ್ರಮ ಮಾಡಿದ್ದಾರೆ. ಮತ್ತೆ ನೂತನ್ ಕೂಡ ಬಂದಿದ್ದಾರೆ. ಆಮೇಲೆ ನವೀನ್, ಸಂತೋಷ್ ಎಲ್ಲ ಪ್ರತಿಯೊಂದು ಬಂದು ಇವತ್ತು ಕೆಲಸ ಮಾಡಿದ್ದಾರೆ. ಜೊತೆಯಲ್ಲಿ ಜಿತು ಅವರು, ನಮ್ಮ ಎಸ್ ಸಿ ಎಸ್ ಟಿ ಘಟಕದ ಶ್ರೀನಿವಾಸ್ ಅವರು, ಮತ್ತೆ ಕೇಶವ ಅವರು, ಎಲ್ಲ ಪ್ರತಿಯೊಂದು ಪುರುಷೋತ್ತಮ ಎಲ್ಲ ಮುಖಂಡರು ಇವತ್ತು ಭಾಗವಹಿಸಿ ಇವತ್ತೊಂದು ಕಾರ್ಯಕ್ರಮ ಯಶಸ್ವಿ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಪರಿಸರ ಗಣೇಶ ಕೊಡ್ತಾ ಇರೋದ್ರಿಂದ ನಮ್ಮ ಪರಿಸರ ಉಳಿಸ್ಬೇಕಾಗಿ ಮತ್ತೊಮ್ಮೆ ಕೋರ್ತಾ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯ ಕೊಡ್ತಾ ಇದ್ದೀನಿ.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಮ್ಮ ಸೇವಕ್ ಟ್ರಸ್ಟಿಂದ ನಾವು ಇದು ಏಳನೇ ವರ್ಷ ಗ- ಗೌರಿ ಗಣೇಶನ ವಿತರಣೆ ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಸೌಮ್ಯ ರೆಡ್ಡಿ ಅವರು. ಅವರು ಪ್ರೇರಣೆಯಿಂದ ಅವರು ನಮ್ಮ ಕ್ಷೇತ್ರಕ್ಕೆ ಬಂದಾದ್ಮೇಲೆ ನಮ್ಮ ಗೌರಿ ಗಣೇಶ ಮಣ್ಣಿನ ಗಣೇಶನೇ ಮಾ ಕೊಡಬೇಕು ಅಂತ ಅವರು ಒಂದು ಇದರಿಂದ ಪ್ರೇರಣೆಯಿಂದ ನಾವು ಗೌರಿ ಗಣೇಶ ವಿತರಣೆ ಮಾಡ್ತಾ ಇದ್ದೀವಿ. ಈ ಮ ಗ- ಗೌರಿ ಗಣೇಶ ಏನಂದ್ರೆ ನಾವು ಒಂದು ಈಗ ಎಲ್ಲಾನು ಕೆರೆನೂ ಕೆರೆಲೂ ಬಿಡ್ಬೋದು, ಇಲ್ಲ ಪಾ ಒಂದು ಬಕೆಟಲ್ಲೂ ಬಿಟ್ಕೊಂಡು ಕರಗ್ಬಿಡುತ್ತೆ ಇದು ಗಣೇಶ ಗೌರಿ. ಆ, ಹಾಗಾಗಿ ಇದೇ ಗೌರಿ ಗಣೇಶನ ನಾವು ಪ್ರತಿ ವರ್ಷನೂ ವಿತರಣೆ ಮಾಡ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೇದಾಗ್ಲಿ, ನಮಸ್ಕಾರ.
ಪರಿಸರ ಮಾಲಿನ್ಯ ಕಾಪಾಡೋದಕ್ಕೋಸ್ಕರ ಮಣ್ಣಿನ ಗಣೇಶನನ್ನು ಶ್ರೀಯುತ ರಾಮಲಿಂಗಾರೆಡ್ಡಿ ಹಾಗೂ ಸೌಮ್ಯರೆಡ್ಡಿಯವರ ಒಂದು ಮಾರ್ಗದರ್ಶನದಲ್ಲಿ ಹಾಗೂ ಸೇವಕ್ ಟ್ರಸ್ಟಿನ ಅಧ್ಯಕ್ಷಿಣಿಯಾಗಿರ್ತಕ್ಕಂತಹ ಶ್ರೀಮತಿ ಮಂಜುಳಾ ಅರುಣ್ ಅವರು ಹಾಗೂ ಜೆ ಪಿ ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅರುಣ್ ಕುಮಾರ್ ಅವರು ಹಲವಾರು ವರ್ಷಗಳಿಂದ ಮಾಡ್ಕೊಂಡ್ಬಂದಿದ್ದಾರೆ.
ಇವರ ಒಂದು ಈ ಒಂದು ಮಣ್ಣಿನ ಗಣೇಶದ ವಿತರಣೆ ಅಲ್ಲದೆ ಸಾಕಷ್ಟು ಸಾಮಾಜಿಕ, ಶೈಕ್ಷಣಿಕ ಹಾಗೂ ಸಾಂಸ್ಕೃತಿಕ ಸೇವೆಗಳನ್ನು ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ವಿವಿಧ ಘಟಕಗಳ ಗೌರವಾನ್ವಿತ ಪದಾಧಿಕಾರಿಗಳು, ಎಲ್ಲಕ್ಕಿಂತ ಮಿಗಿಲಾಗಿ ಈ ಇಂದಿರಾ ಗಾಂಧಿ ಸರ್ಕಲ್ ಸುತ್ತಮುತ್ತ ಇರೋ ಜನ ಮಾತ್ರ ಅಲ್ಲ, ಜಯನಗರ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಜನಗಳು ಕೂಡ ಈ ಒಂದು ಮಣ್ಣಿನ ಗಣೇಶವನ್ನು ಸ್ವೀಕರಿಸದ ಬಂದು ಸ್ವೀಕರಿಸಿದ್ದಾರೆ.